ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಇರುವಕ್ಕಿ, ಶಿವಮೊಗ್ಗ ನವಲೆಯಲ್ಲಿ ಅನ್ವೇಷಣೋತ್ಸವ 2025 ರಾಷ್ಟ್ರೀಯ ವಿಜ್ಞಾನ ವಸ್ತು ಪ್ರದರ್ಶನ. ವಿಜ್ಞಾನ, ತಂತ್ರಜ್ಞಾನ ಸಂಶೋಧನೆ ಮತ್ತು ಕಲಾ ಪ್ರಗತಿ ಸಂಸ್ಥೆ ಹಾಗೂ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ವತಿಯಿಂದ ಕೆಳದಿ ಶಿವಪ್ಪನಾಯಕ ಕೃಷಿ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸಹಯೋಗದಲ್ಲಿ ನವಲೆಯಲ್ಲಿ 5 ದಿನಗಳ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ವಸ್ತು ಪ್ರದರ್ಶನ ಅನ್ವೇಷಣೋತ್ಸವ ಕಾರ್ಯಕ್ರಮ ನಡೆಯುತ್ತಲಿದೆ. ರಾಷ್ಟ್ರೀಯ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಪ್ಲಾಸ್ಮಾ ಸಂಸ್ಥೆಯ ಪ್ಲಾಸ್ಮಾದ ಜೀವಂತ ಪ್ರದರ್ಶನ, ವಿವಿಧ ಬಗೆಯ ಪ್ಲಾಸ್ಮಾ ಮತ್ತು ಅವುಗಳ ಪ್ರಾಯೋಗಿಕ ಉಪಯೋಗಗಳು, ತ್ಯಾಜ್ಯ ನಿರ್ವಹಣೆ, ವಸ್ತ್ರೋದ್ಯಮ, ವೈದ್ಯಕೀಯ ಕ್ಷೇತ್ರ, ಫ್ಯೂಷನ್ ವಿಜ್ಞಾನ ಮತ್ತು ತಂತ್ರಜ್ಞಾನ ಪ್ರದರ್ಶನ, ಟೋಕಮ್ಯಾಕ್ ಮಾದರಿ ಮತ್ತು ಅದರ ಪ್ಲಾಸ್ಮಾ ಬಂಧನದ ಕಾಯಿಲ್ಗಳು, ಐಟರ್ ಯೋಜನೆಯ ಸ್ಕೇಲ್ ಮಾದರಿ, ಕ್ರಯೋಪಂಪ್ ಹಾಗೂ ಅದರ ಉಪಯೋಗ ಕುರಿತು 60ಕ್ಕೂ ಹೆಚ್ಚು ಮಾದರಿಯ ಪ್ರದರ್ಶನವಿದ್ದು, ಗ್ರಾಮಾಂತರ ಹಾಗೂ ನಗರ ಪ್ರದೇಶಗಳ ಜನತೆ ವಿಜ್ಞಾನದ ಕೌತುಕವನ್ನು ತಲುಪಿಸುವ ವಿಶಿಷ್ಟ ಯೋಜನೆಯ ಕಾರ್ಯಕ್ರಮ ಇದಾಗಿದ್ದು, ಇದರ ಸದುಪಯೋಗವನ್ನು ಪಡೆಯುವಂತೆ ಸಂಘಟಕರು ತಿಳಿಸಿರುತ್ತಾರೆ. ಆಕರ್ಷಿತವಾದ ಇಸ್ರೋದ ಉಪಗ್ರಹಗಳ ಮಾದರಿ, ಬಾಹ್ಯಾಕಾಶ ನೌಕೆಗಳ ಚಿತ್ರ ಹಾಗೂ 18 ಮಾದರಿಗಳು, ಬಾಹ್ಯಾಕಾಶ ಸಂಶೋಧನೆಗಳ ವಿವರ, ಪ್ಲಾಸ್ಮಾ, ಫ್ಯೂಷನ್ ವಿಜ್ಞಾನ ಹಾಗೂ ಪ್ಲಾಸ್ಮಾದ ಜೀವಂತ ಪ್ರದರ್ಶನಗಳು ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತಿತ್ತು. SASTRA ಅಧ್ಯಕ್ಷರಾದ ಡಾಕ್ಟರ್ ಓಂಕಾರ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ವಿಜ್ಞಾನವನ್ನು ತಲುಪಿಸುವ ಉದ್ದೇಶದಿಂದ ಹಾಗೂ ಯುವ ಮನಸ್ಸಿನಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಕುತೂಹಲ ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದ್ದು, ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ ಎಂದು ತಿಳಿಸಿದರು.
ಸಂಶೋಧನೆ ಮತ್ತು ಕಲಾ ಸಂಸ್ಥೆಯಿಂದ ಹಾಗೂ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನಿಂದ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಕಳೆದ ಕೆಲವು ತಿಂಗಳುಗಳಿಂದ ಈ ಕಾರ್ಯಕ್ರಮಗಳು ಸಾಧಾರಣವಾಗಿ ಚಿತ್ರದುರ್ಗ ಜಿಲ್ಲೆ ಆಯಿತು, ಅದಾದ ನಂತರ ನಾವೀಗ ಶಿವಮೊಗ್ಗಕ್ಕೆ ಬಂದಿದ್ದೇವೆ. ಮತ್ತೆ ಮುಂದಿನ ವಾರ ತುಮಕೂರು ಜಿಲ್ಲೆಗೆ ಇದೇ ಕಾರ್ಯಕ್ರಮನ ನಾವು ಕೊಂಡೊಯ್ತಾ ಇದ್ದೇವೆ. ಇಲ್ಲಿ ಪ್ರತಿಷ್ಠಿತವಾದ ಭಾರತದ ಪ್ರತಿಷ್ಠಿತ ಸಂಸ್ಥೆಗಳು ನಮಗೆ ಈ ಕಾರ್ಯಕ್ರಮದಲ್ಲಿ ತಮ್ಮ ಪ್ರದರ್ಶನಗಳನ್ನು ನೀಡಲಿಕ್ಕೆ ಬಂದಿದ್ದಾವೆ. ಅದು ನಾವು ಅವರಿಗೆ ತುಂಬ ಹೃದಯದ ಆಭಾರಿಗಳಾಗಿರಬೇಕು. ಇಸ್ರೋ ಅಂತ ಸಂಸ್ಥೆಗಳು ನಮಗೆ ನಮ್ಮ ದೇಶಕ್ಕೆ ಹೆಸರು ತಂದುಕೊಟ್ಟಂತಹ ಇಸ್ರೋ ಸಂಸ್ಥೆ, DRDO ಸಂಸ್ಥೆ, ಅದೇ ರೀತಿ ವಿಶ್ವೇಶ್ವರಯ್ಯ ಮ್ಯೂಸಿಯಂ, ಹಾಗೆ IPR, Indian plasma research, ಇದು ದೇಶದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದು. ಈ ಬೇರೆ ಎಲ್ಲ ಸಂಸ್ಥೆಗಳು ನಮ್ಮ ಬೆಂಗಳೂರಲ್ಲಿ ಇರೋದಾದ್ರೂ ಈ IPR, Indian plasma research ಏನಿದೆಯಲ್ಲ, ಇದು ಗುಜರಾತಲ್ಲಿದೆ. ಅಲ್ಲಿಂದ ಅವ್ರು ಬಂದಿದ್ದಾರೆ. ಅವ್ರು ಬರೋದೇ ತುಂಬಾ ಕಷ್ಟಕರದ ಕೆಲಸ. ಯಾಕೆಂತಂದ್ರೆ ಒಂದು ಟ್ರಕ್ ಪೂರ್ತಿಯಾಗಿ ಅವರ ಪ್ರದರ್ಶನಿಗಳನ್ನ ತರಬೇಕು, ಅಲ್ಲಿಂದ ವಿಜ್ಞಾನಿಗಳು ಬರಬೇಕು, ತಂತ್ರಜ್ಞರು ಬರಬೇಕು. ಇಂತಹ ಒಂದು ಸೌಭಾಗ್ಯ ನಮ್ಮ ಇವತ್ತು ಈ ಶಿವಮೊಗ್ಗ ಜಿಲ್ಲೆಗೆ ಒದಗಿ ಬಂದಿರೋದು ನಮ್ಮೆಲ್ಲರಿಗೂ ಒಂದು ರೀತಿಯ ಪುಣ್ಯ ಅಂತ ನಾನು ಭಾವಿಸ್ತೇನೆ.
ನಾನು ಒಂದೊಂದೇ ಸಂಸ್ಥೆಗಳು ಯಾವ್ಯಾವದನ್ನ ಏನೇನನ್ನ ಇಲ್ಲಿ ಪ್ರದರ್ಶನಕ್ಕೆ ಇಡ್ತವೆ ಅಂತ ಹೇಳಿ ಹೇಳ್ತಾ ಹೋಗ್ತೇನೆ. ಇಸ್ರೋ ಸಂಸ್ಥೆಯಿಂದ ಸುಮಾರು 18 ಮಾದರಿಗಳು ಇರ್ತವೆ. ಅದರಲ್ಲಿ ಉಪಗ್ರಹಗಳ ಮಾದರಿ, ಇನ್ಸ್ಯಾಟ್, ನಾವೇನ್ ಚಂದ್ರಯಾನ ಮಂಗಳಯಾನ ನೋಡಿದ್ವಲ್ಲ, ಇನ್ಸ್ಯಾಟ್ಗಳ ಮಾದರಿ ಇದೆ. ಉಡಾವಣಾ ವಾಹನಗಳು PSLV, GSLV ಇತ್ಯಾದಿಗಳು, ಬಾಹ್ಯಾಕಾಶ ನೌಕೆಗಳ ಚಿತ್ರ ಮಾದರಿಗಳು ಕೂಡ ಇಟ್ಟಿದ್ದಾರೆ. ಬಾಹ್ಯಾಕಾಶ ಸಂಶೋಧನೆಗೆ ಸಂಬಂಧಿಸಿದಂಥ ಪೋಸ್ಟರ್ಗಳು, ಮಾಹಿತಿ ಫಲಕಗಳು ಇದೆ. ಅದೇ ರೀತಿ ಆಡಿಯೋ ವಿಜುವಲ್ ವಿಡಿಯೋಗಳು ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಸ್ವತಃ ವಿಜ್ಞಾನಿಗಳೇ ಸಂವಾದವನ್ನು ನಡೆಸ್ತಾರೆ. ಇದು 2 ದಿನಗಳ ಕಾಲ ನಮ್ಮ ಈ ವಿಶ್ವವಿದ್ಯಾಲಯದಲ್ಲಿ ಇರುತ್ತೆ. ಅವರಿಗೆ ಸಮಯದ ಅಭಾವ ಇರೋದ್ರಿಂದ, ಬೇರೆ ಕಡೆ ಅವ್ರಿಗೆ ಹೋಗ್ಬೇಕಾಗಿರೋದ್ರಿಂದ ಇವತ್ತು ಮತ್ತೆ ನಾಳೆ 2 ದಿನ ಮಾತ್ರ ಇಸ್ರೋ ನಾವು ವೆಹಿಕಲ್ ಬಸ್ ಇಲ್ಲಿ ಇರುತ್ತೆ. ನಂತರ VITM ಅವರು, Visvesvaraya Museum and Industrial and Technology Museum ಅವರು, ಇವರು ಒಂದು ವಾರ ಪೂರ್ತಿ ನಮ್ಮ ಜೊತೆಯಲ್ಲಿ ಇರ್ತಾರೆ. ಇವರಲ್ಲಿ ಸುಮಾರು 24 ವಸ್ತು ಪ್ರದರ್ಶನಗಳನ್ನ ಆ ಬಸ್ಸಿನಲ್ಲಿ ಅಳವಡಿಸಿದ್ದಾರೆ. ಅದರಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಹಾಗೂ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಪ್ರಾಯೋಗಿಕ ಮಾದರಿಗಳಿದ್ದಾವೆ. ಇವುಗಳನ್ನ ವಿವರಿಸಲಿಕ್ಕೆ ಅಲ್ಲಿ ವಿಜ್ಞಾನಿಗಳು ಕೂಡ ಇದ್ದಾರೆ. ವಿದ್ಯಾರ್ಥಿಗಳು ಅಲ್ಲಿ ಹ್ಯಾಂಡ್ಸ್ ಆನ್ ಲರ್ನಿಂಗ್, ಸ್ವತಃ ತಾವೇ ಪ್ರಯೋಗವನ್ನ ಮಾಡಿ ತಿಳಿದುಕೊಳ್ಬೋದು. ಪ್ರಶ್ನೆಗಳನ್ನ ಕೇಳಲಾಗತ್ತೆ, ರಸಪ್ರಶ್ನೆ ಕಾರ್ಯಕ್ರಮಗಳಿರುತ್ತೆ. ಗೆದ್ದವರಿಗೆ ಬಹುಮಾನಗಳನ್ನು ಸಹ ಅವರು ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಬರಬೇಕು VITM ಅವರಿಗೆ. ಮತ್ತೆ ಆರ್ಯಭಟ ಪ್ಲಾನೆಟೋರಿಯಂ ಮತ್ತೆ ಟೆಲಿಸ್ಕೋಪ್ ಅವರು, ಇವರು ನಕ್ಷತ್ರಗಳು, ಆಕಾಶಕಾಯಗಳು, ಬಾಹ್ಯಾಕಾಶಗಳ ಮಿಷನ್ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಇಂಟರಾಕ್ಟಿವ್ ಸೆಷನ್ಗಳಲ್ಲಿ ಇವ್ರ ಜೊತೆನೂ ಇರ್ತದೆ. ಮತ್ತೆ ತಾವು ಒಳಗಡೆ ಹೋಗಿ ಈ ಡೂಮ್ ಅನ್ನ, ಪ್ಲಾನೆಟೋರಿಯಂ ಅನ್ನ ನೋಡ್ಬೋದು. ಟೆಲಿಸ್ಕೋಪ್ ತಯಾರಿ ಬಗ್ಗೆನೂ ಕೂಡ ಇವರು ಅದರ ಮಾದರಿ ಕೂಡ ಇಟ್ಟಿರ್ತಾರೆ. ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಮಕ್ಕಳಿಗೆ ಅವರು ನೇರವಾಗಿ ತಿಳಿಸ್ತಾರೆ. ಅವ್ರ ಜೊತೆನೂ ಕೂಡ ಸಂವಾದ ಇರುತ್ತೆ. ಇದೆಲ್ಲದರ ಪ್ರಮುಖ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡ್ಲಿಕ್ಕೆ ಪ್ರಮುಖ ಉದ್ದೇಶ ಯುವ ಮನಸ್ಸಿನಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಕುತೂಹಲವನ್ನು ಮೂಡಿಸಬೇಕು ಅನ್ನೋದು. ನಾವೆಲ್ಲರೂ ಗ್ರಾಮೀಣ ಭಾಗದಿಂದ ಬಂದಂತವ್ರು. 1ನೇ ಕ್ಲಾಸಿಂದ 4ನೇ ಕ್ಲಾಸಿನವರೆಗೂ ಒಬ್ಬರೇ ಟೀಚರ್ ಇರ್ತಾ ಇದ್ರು, ಒಂದೇ ರೂಮ್ ಇರ್ತಾ ಇತ್ತು. ಅಂತ ಒಂದು ಪರಿಸರದಲ್ಲಿ ಓದ್ಕೊಂಡು ಬಂದಂತವ್ರು, ವಿಜ್ಞಾನದ ಅರಿವೇ ಇರಲಿಲ್ಲಂತಹ ಕಾಲದಲ್ಲಿ ಇದ್ದಂಥವ್ರು. ಇವತ್ತಿಗೂ ಕೆಲವು ಊರುಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ಅದೇ ತರಹದ ಪರಿಸ್ಥಿತಿ ಇಂದಿಗೂ ಇದೆ. ಇದನ್ನ ಬದಲಾಯಿಸಬೇಕು, ಮಕ್ಕಳಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಅರಿವು ಮೂಡಿಸಬೇಕು, ಇಸ್ರೋ ಬಗ್ಗೆ ಹೇಳಬೇಕು, DRDO ಬಗ್ಗೆ ಹೇಳಬೇಕು, ಪ್ರಪಂಚದಲ್ಲಿ ನಾವು ಎಷ್ಟು ಮುಂದುವರೆದಿದ್ದೇವೆ ಅನ್ನೋದನ್ನ ತೋರಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಕಾರ್ಯಕ್ರಮನ ನಾವು ಈ ಶಿವಮೊಗ್ಗ ಜಿಲ್ಲೆಗೆ ತಂದಿದ್ದೇವೆ. ಗ್ರಾಮೀಣ ಭಾಗದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ವಿಜ್ಞಾನ, ಇಂಜಿನಿಯರಿಂಗ್ ವೃತ್ತಿಗಳು ತಗೊಳ್ಳಿಕ್ಕೆ ಅವರು ಪ್ರೇರೇಪಿಸಬೇಕು. ವಿದ್ಯಾರ್ಥಿಗಳಿಗೆ ಬಾಹ್ಯಾಕಾಶದಲ್ಲಿ ಕುತೂಹಲ ಮೂಡಬೇಕು, ಬಾಹ್ಯಾಕಾಶದ ಪ್ರಯೋಗಗಳಲ್ಲಿ ಕುತೂಹಲ ಮೂಡಬೇಕು. ಭಾರತ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧಿಸ್ತಕ್ಕಂಥ ಪ್ರಗತಿ ಇದೆಯಲ್ಲ, ನಾಸಾ ಬಿಟ್ರೆ ಮತ್ತೆ ತಗೊಳ್ಳುವಂತ ಹೆಸರು ಈಗ ಇಸ್ರೋ. ಮೊದಲು ರಷ್ಯಾ ಕಡೆ ನೋಡ್ತಾ ಇದ್ವಿ, ಆದ್ರೆ ಇವತ್ತು ಅದು ನಮ್ಮ ಹೆಮ್ಮೆ. ಸೊ ಇಂತಹ ಒಂದು ಕಾರ್ಯಕ್ರಮ ನಾಸಾದಲ್ಲೂ ಕೂಡ ಸರಿಸುಮಾರು 35% ಭಾರತೀಯರೇ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಅಂತಹ ಒಂದು ಸಂಸ್ಥೆಯನ್ನು ನಾವಿಲ್ಲಿ ತಂದು ಮಕ್ಕಳಿಗೆ ಇನ್ಸ್ಪೈರ್ ಮಾಡಬೇಕು ಅನ್ನೋ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಹಾಗೇನೆ ತಮಗೆ ಇರತಕ್ಕಂಥ ನೆಂಟರಿಷ್ಟರು, ಸ್ನೇಹಿತರು ಎಲ್ಲರಿಗೂ ಈ ಕಾರ್ಯಕ್ರಮದ ಬಗ್ಗೆ ಹೇಳಿ, ಎಲ್ಲರೂ ಬರಲಿ, ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಈ ಕಾರ್ಯಕ್ರಮವನ್ನ ತುಂಬಾ ಅದ್ಧೂರಿಯಾಗಿ ಮಾಡಿಕೊಡ್ಲಿಕ್ಕೆ ನಮಗೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಜಗದೀಶ್ ಸರ್ ಅವರಿಗೆ ನಾವು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಸರ್, ನಾವು ಆಭಾರಿಯಾಗಿದ್ದೇವೆ. ಯಾಕಂದ್ರೆ ಸಾಕಷ್ಟು ಸಂಸ್ಥೆಗಳನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ, ಅವ್ರು ಯಾರನ್ನೂ ಕೂಡ ಹೋಸ್ಟ್ ಮಾಡ್ಲಿಕ್ಕೆ ರೆಡಿ ಆಗಲಿಲ್ಲ. ಅವರ ಧೈರ್ಯ, ಅವರು ನಮ್ಮ ಜೊತೆ ಹೆಜ್ಜೆ ಹಾಕಿದ್ದು ನಮಗೆ ನಮ್ಮ ಪೂರ್ವಜನ್ಮ ಸುಕೃತ ಪುಣ್ಯ ಸರ್. ತಮ್ಮ ಸ್ಟೂಡೆಂಟ್ಗಳು ನಾವು. ಸೊ ತಮ್ಮ ಆಶೀರ್ವಾದ ತಮ್ಮ ಹೀಗೆ ಇರಲಿ, ಖಂಡಿತವಾಗಿ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂಡು ಎಲ್ಲರಿಗೂ ನಮಸ್ಕಾರ. Thank you so much.
ಸೈನ್ಸ್ನಲ್ಲಿರುವ ಮನಸ್ಥಿತಿಗಳು ಕೂಡ ಮನೋಸ್ಥೈರ್ಯ ಇಟ್ಟುಕೊಂಡು ಮುಂದುವರೆದರೆ ನಮ್ಮ ಭಾರತ ಬೇರೆ ದೇಶಗಳಿಗಿಂತ ಮುಂದೆ ಇರುತ್ತದೆ. ವಿಜ್ಞಾನ ನಿಂತ ನೀರಲ್ಲ, ಸದಾ ಚಲನೆಯಲ್ಲಿರುವ ಅನ್ವೇಷಣೆಯಾಗಿದೆ ಎಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಹುಲಿಕಲ್ ನಟರಾಜ್ರವರು ಕೆಳದಿ ಶಿವಪ್ಪನಾಯಕ ಕೃಷಿ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸಹಯೋಗದಲ್ಲಿ ನವಲೆಯಲ್ಲಿ ಸಾಕೃಷಿ ಮಹಾವಿದ್ಯಾಲಯದ 5 ದಿನಗಳ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ವಸ್ತು ಪ್ರದರ್ಶನ ಅನ್ವೇಷಣೋತ್ಸವ 2025ರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
8 ಸಂಸ್ಥೆಗಳನ್ನು ಇಲ್ಲಿ ಬರಮಾಡ್ಕೊಳ್ಳಿಕ್ಕೆ ಕಾರಣ ಆದಂತಹ ನೇರ ದಿಟ್ಟತನದ ವ್ಯಕ್ತಿ ನಮ್ಮ VC Jagadish sir ಅವರೇ, ಭೀಮ್ರವರೇ, ಎಲ್ಲ ಸಂಸ್ಥೆಯ ವಿಜ್ಞಾನಿಗಳೇ, 2 ನಿಮಿಷದಲ್ಲಿ ನನ್ನ ಮಾತು ಮುಗಿಸ್ಬೇಕು ಅಂತ. ಮನೆ ಮನಗಳಿಗೆ ವಿಜ್ಞಾನ ಬರ್ತಾ ಇದೆ. ಇವತ್ತು ತಂತ್ರಜ್ಞಾನ ಮತ್ತು ವಿಜ್ಞಾನವನ್ನ ಹುಡಿಕೊಂಡು ಹೋಗ್ಬೇಕಾಗಿತ್ತು. ಇವತ್ತು ನಿಮ್ಮ ಮನಗಳಿಗೆ ಬರ್ತಾ ಇದೆ, ಮನೆಗಳಿಗೆ ಬರ್ತಾ ಇದೆ. ಬಳಸಿಕೊಳ್ಳುವಂಥ ವ್ಯವಸ್ಥೆ ನಮ್ಮ ಮನಸ್ಸಾಗಬೇಕಾಗಿದೆ. ವಿಜ್ಞಾನ ಅಂತ ಅನ್ನೋದು ನಿಂತ ನೀರಲ್ಲ, ಸದಾ ಚಲಿಸುವ ನೀರು. ಅದಕ್ಕೋಸ್ಕರನೇ ನಾವು ಅನ್ವೇಷಣೆ ಅಂತ ಹೇಳಿ ಕೊಟ್ಟಿದ್ದೇವೆ. ಮೌಢ್ಯತೆ ನಿಂತ ನೀರಾದ್ರೆ ವಿಜ್ಞಾನ ಸದಾ ಚಲಿಸುವ ನೀರು. ಮೌಢ್ಯತೆಯನ್ನು ಕೂಡ ತೊಳ್ಕೊಂಡು ಬದಲಾವಣೆಯನ್ನು ಕೊಡುವಂತ ವ್ಯವಸ್ಥೆ. ಒನ್ಸ್ ಅಪಾನ್ ಎ ಟೈಮ್ ನಾವು ಅಲ್ಲೆಲ್ಲೋ ಗ್ರಹ ಇದೆ, ಇನ್ನೊಂದು ಗ್ರಹ ಇದೆ, ನರಕ ಇದೆ ಅಂತ ಇದ್ವಿ. ಇವತ್ತು ಮಂಗಳ ಗ್ರಹದಲ್ಲಿ ನಮ್ಮ ಮಕ್ಕಳು ಮನೆ ಮಾಡಿ ಅಲ್ಲೇ ಇದ್ದು ಜೀವನ ಮಾಡುವಂತ ವ್ಯವಸ್ಥೆ ನಮ್ದಾಗ್ತಾ ಇದೆ. ನಮ್ಮ ವಿಜ್ಞಾನ, ನಾವೇ ಕಂಡುಕೊಂಡಂತ ತಂತ್ರಜ್ಞಾನಗಳು ಸೆಕೆಂಡ್ ಸೆಕೆಂಡ್ಗೆ ಅಪ್ಡೇಟೆಡ್ ಆಗ್ತಾ ಇದೆ. ಆದ್ರೆ ನಮ್ಮ ಮೈಂಡ್ ಮಾತ್ರ ಔಟ್ಡೇಟೆಡ್ ಆಗ್ತಾ ಇದೆ. Because ಭಯ ಇದೆ, ಆತಂಕ ಇದೆ, ಖಿನ್ನತೆ ಇದೆ, ಇನ್ನಷ್ಟು ದುಗುಡ ಇದೆ, ದುರಾಸೆ ಇದೆ. ಅದರಿಂದ ದೂರ ಆಗ್ಬೇಕು ಅನ್ನಂಗಿದ್ರೆ ವಿಜ್ಞಾನದ ಒಳಗಡೆ ನಾವು 5 ಐಗಳನ್ನು ಇಟ್ಕೊಳ್ಬೇಕಾಗಿದೆ. ವಿಜ್ಞಾನ ಎಲ್ಲಿದೆಯೋ ಅಲ್ಲಿ 5 ಐ ಬಂದೇ ಬರುತ್ತೆ. ನಾವು ಇನ್ವೆಸ್ಟಿಗೇಷನ್ ಮಾಡುವ ಮನಸ್ಥಿತಿಗೆ ಹೋಗ್ಬೇಕಾಗಿದೆ, ಇನ್ವಾಲ್ವ್ಮೆಂಟ್ ಆಗಬೇಕಾಗಿದೆ. ಇನ್ವೆಸ್ಟಿಗೇಷನ್ ಮಾಡೋದ್ರ ಜೊತೆಗೆ ನಾವು ಇನ್ವಾಲ್ವ್ಮೆಂಟ್ ಆದ್ರೆ ಇನ್ಫಾರ್ಮೇಶನ್ ಗ್ಯಾದರ್ ತಗೊಳ್ತೀವಿ. ಆ ಗ್ಯಾದರ್ ತಗೊಂಡಾಗ ನಾವೆಲ್ಲವೂ ಕೂಡ ಎಂಕ್ವೈರಿ ಮಾಡ್ತಾ ಹೋಗ್ತೀವಿ.
ಆಗ ನಾವು ಇನ್ನೋವೇಟಿವ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಕೃಷಿ ಬನ್ನಿ, ನಮ್ಮ ಕೃಷಿಗೆ ಬನ್ನಿ ಅಂತಕ್ಕಂಥ ಕಾಲ ಇತ್ತು. ಇವತ್ತು ಬದಲಾಗಿದೆ. ಒಂದ್ ಸೆಕೆಂಡ್, ಪಾಯಿಂಟ್ ಸೆಕೆಂಡ್ ಅಲ್ಲಿ ಹೋದ್ರೆ ಕೃಷಿಯಲ್ಲಿ ನಮಗೆ ಸೀಟೇ ಸಿಗಲ್ಲ. INR ಸೀಟ್ಗಳು ಇವತ್ತು ಭರ್ತಿ ಆಗ್ತಾ ಇದ್ದಾವೆ. Because knowledge, ಅದು ಸೈನ್ಸ್ ತುಂಬಾ ಅಪ್ಡೇಟೆಡ್ ಆಗ್ತಾ ಇದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಎಂಟು ಸಂಸ್ಥೆಗಳು ಇವತ್ತು ಬಂದಿರೋದು ನಿಮ್ಮ ಒಳಗಿನ ಚೈತನ್ಯವನ್ನ ಪುಟಿದೇಳಿಸುವ ಹಾಗೆ. ಕೈಗೆ ಎಟಕ್ತಿರ್ಲಿಲ್ಲ ಸೈನ್ಸ್. ನೀವೇನಾರ ನೆಹರು ತಾರಾಲಯಕ್ಕೆ ಹೋಗ್ಬೇಕು ಅನ್ನಂಗಿದ್ರೆ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. DRDO ಒಳಗಡೆಗೆ, ಗೇಟ್ ಒಳಗಡೆಗೆ ಹೋಗ್ತಾ ಇಲ್ಲ, ನಿಮ್ಮ ಮನೆಯ ಬಾಗಿಲಿಗೆ ಬಂದಿದೆ. ಇಸ್ರೋ ಅಲ್ಲಿ ಒಳಗಡೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ, ಇಡೀ ಜಗತ್ತನ್ನ ಕಂಡದ್ದು. ಇವತ್ತು ನಿಮ್ಮ ಮನೆಯ ಬಾಗಿಲು ಸಂಸ್ಥೆಗಳು ಇಲ್ಲಿರ್ತವೆ. ಅದರ ಸದುಪಯೋಗ ಪಡಿಸಿಕೊಂಡು ನೀವು ಇನ್ವಾಲ್ವ್ಮೆಂಟ್ ಆಗಿ ಇನೋವೇಟಿವ್ ಆಗಬೇಕಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ವಿಜ್ಞಾನಿಗಳಾಗಬೇಕಾಗಿದೆ. ಅಕ್ಟೋಬರ್ 2ನೇ ತಾರೀಕು ಟೆಲಿಸ್ಕೋಪ್ ಮಗುನೇ ತಯಾರಿಸಬೇಕು. 120 ಜನರ ವಿದ್ಯಾರ್ಥಿಗಳು 8 ದಿನಗಳ ಕಾಲ ಟೆಲಿಸ್ಕೋಪ್ ತಯಾರಿಸಿ ಅವ ವಿಜ್ಞಾನಿ ಆಗ್ಬೇಕು, ನಾನು ವಿಜ್ಞಾನಿ ಆಗ್ಬೇಕು ಅಂತ ಕಾನ್ಸೆಪ್ಟ್ ಅನ್ನ ನಾವು ಇಟ್ಕೊಂಡಿದ್ದೀವಿ. ಇವತ್ತು ಸೈನ್ಸ್ ಮುಂದುವರಿತಾ ಇದೆ. ಸೈನ್ಸ್ನಲ್ಲಿರುವಂತಹ ಮನಸ್ಥಿತಿಗಳು ಕೂಡ ಮನೋಸ್ಥೈರ್ಯವನ್ನ ಇಟ್ಕೊಂಡು ಮುಂದುವರೆದ್ರೆ ನಮ್ಮ ಭಾರತ ಬೇರೆ ದೇಶಗಳಿಗಿಂತ ಮುಂದೆ ಇರುತ್ತೆ, ನಮ್ಮ ಮನಸ್ಸು ಮುಂದೆ ಇರುತ್ತೆ. ಇದಕ್ಕೆಲ್ಲ ಕಾರಣ ಆದ ಸರ್ವರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಡಿಡಿಪಿಯು ಚಂದ್ರಪ್ಪನವರು ಮಾತನಾಡಿ, ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಹಕರಿಸಲಾಗುತ್ತದೆ ಎಂದು ತಿಳಿಸಿದರು.
ನಿಮಗೆಲ್ಲ ಗೊತ್ತಿರ್ಬೋದು, ಡಾಕ್ಟರ್ ಹುಲಿಕಲ್ ನಟರಾಜ್ ಅವರು ಸಾಕಷ್ಟು ಈ ಮೂಢನಂಬಿಕೆಗಳ ಅಥವಾ ಅವುಗಳ ಪವಾಡಗಳನ್ನು ಬಯಲಿಗೆಳೆಯುವಂಥ ಕಾರ್ಯಕ್ರಮಗಳನ್ನು ಸಾಕಷ್ಟು ಅವರು ಮಾಡಿದ್ದಾರೆ. ಅವರು ಮಾಡಿದಂಥ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗವಹಿಸಿದ್ದೆ. ಬಹಳಷ್ಟು ಸರಳ ಸಜ್ಜನಿಕೆ ಇರುವಂಥ ವ್ಯಕ್ತಿ, ಸಾಕಷ್ಟು ತಿಳ್ಕೊಂಡಿದ್ದಾರೆ. ಈ ವೈಜ್ಞಾನಿಕ ಮನೋಭಾವನೆಗಳನ್ನು ಪ್ರತಿಯೊಬ್ಬರು ಕೂಡ ಬೆಳೆಸ್ಕೊಳ್ಬೇಕು. ಈಗ ನಾನು ಹೇಳೋದಷ್ಟೇ, ಈ ಸೈನ್ಸ್ ಎಕ್ಸಿಬಿಷನ್ಗಳಿಂದ ನಿಮಗೇನು ಲಾಭ ಆಗ್ತದೆ, ಏನಾಗ್ತದೆ? ಸಾಕಷ್ಟು ಈ ಮಾಡೆಲ್ಗಳನ್ನು ತಯಾರು ಮಾಡುವಂಥದ್ದು ನಾನು ಹೇಳೋದು ವಿದ್ಯಾರ್ಥಿಗಳಿಗೆ ಇಷ್ಟೇ, ಅದು ಪ್ರೈಮರಿ ಈ ಶಿಕ್ಷಣದಿಂದನೇ ಬರಬೇಕಾಗ್ತದೆ. ಈ ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು, ಮಾಡೆಲ್ಸ್ಗಳನ್ನು ತಯಾರು ಮಾಡೋದಿರ್ಬೋದು, ಎಕ್ಸ್ಪೆರಿಮೆಂಟ್ಸ್ಗಳನ್ನ ಮಾಡೋಂಥದ್ದು ಇರ್ಬೋದು, ಅಥವಾ ಪ್ರಾಜೆಕ್ಟ್ಸ್ ವರ್ಕ್ಗಳನ್ನು ಕೊಡೋಂಥದ್ದು ಇರ್ಬೋದು. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಮಾರ್ಗದರ್ಶನ ಶಿಕ್ಷಕರಾದಂಥವ್ರು ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ವಿದ್ಯಾರ್ಥಿಗಳು ಏನಂತ ಅಂದ್ಕೊಂಡಿದ್ರೆ ನಾಳಿನ ಒಳ್ಳೆಯ ಪ್ರಜೆಗಳಾಗ್ತಾರೆ, ದೊಡ್ಡ ದೊಡ್ಡ ವಿಜ್ಞಾನಿಗಳು ಆಗ್ಬೋದು. ಇವತ್ತು ಕಾಲೇಜುಗಳಿಗೆ ಬಂದಿರ್ತಾರೆ, ಶಾಲೆಗಳಿಗೆ ಬಂದಿರ್ತಾರೆ, ಅನೇಕ ಕನಸುಗಳನ್ನು ಕಟ್ಕೊಂಡು ಇವತ್ತು ವಿದ್ಯಾರ್ಥಿಗಳು ಬಂದಿರ್ತಾರೆ. ಬರ್ಬೇಕಂತಂದ್ರೆ ಅವರಿಗೆ ಒಳ್ಳೆಯ ರೀತಿಯ ಬೋಧನೆ ಮಾಡಿ ಒಂದು ಈ ವಿಜ್ಞಾನಿಗಳಾಗಬೇಕು, ಅದಾಗಬೇಕು, ಇದಾಗಬೇಕು ಅಂತ ಒಂದು ಮೋಟಿವೇಶನಲ್ ಸ್ಪೀಚು, ಒಳ್ಳೆ ಟೀಚಿಂಗನ್ನು ನಾವು ಕೊಟ್ಟಾಗ ಖಂಡಿತವಾಗಿ ವಿದ್ಯಾರ್ಥಿಗಳು ಮುಂದೆ ಬರಲಿಕ್ಕೆ ಸಾಧ್ಯತೆ ಇದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ RC Jagadish ಮಾತನಾಡಿ,
ಯೂಶಲಿ ನಾವೇನು ಮಾಡ್ತೀವಿ, ಯಾರು ಬಂದರೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಏನು ಉಪಯೋಗ, ನಮ್ಮ ಮಕ್ಕಳಿಗೆ ಏನು ಉಪಯೋಗ, ನಮ್ಮ ರೈತರಿಗೆ ಏನು ಉಪಯೋಗ ಅನ್ನೋದು ನಮ್ಮ ಮೂಲಭೂತವಾದ ಪ್ರಶ್ನೆ. ಕೊನೆಗೆ ಇದು ಸೈನ್ಸ್ ಮಕ್ಕಳಿಗೆ, ಅಂದರೆ 8 ಮತ್ತು 9ನೇ ತಾರೀಕು ಹೈಸ್ಕೂಲ್ ಮತ್ತು PU ಮಕ್ಕಳಿಗೆ ಇದು ಭಾಳ ಉಪಯೋಗ ಆಗ್ತದೆ ಅಂದಾಗ, ಇದು ರಾಷ್ಟ್ರದಲ್ಲಿ ಭಾಳಷ್ಟು ರೇರಾಗಿ ಇವೆಂಟ್ ನಡೀತದೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವ್ರು ಆಯ್ಕೆ ಮಾಡಿಕೊಂಡಿರೋದು ಶಿವಮೊಗ್ಗ. ಸೊ ಕರ್ನಾಟಕದಲ್ಲಿ ಮೊಟ್ಟ ಬಾರಿಗೆ ನಮ್ಮ ಶಿವಮೊಗ್ಗದಲ್ಲಿ, ನಮ್ಮ ಯೂನಿವರ್ಸಿಟಿಯಲ್ಲಿ ನಡೀತಾ ಇರೋದು ನಮಗೆ ಭಾಳ ಹೆಮ್ಮೆ. ಇದಕ್ಕೆ ಸಹಕರಿಸಿದ ಎಲ್ಲ ಏಳು ಶಿಕ್ಷಣ ಇದು ವಿಜ್ಞಾನ ಸಂಸ್ಥೆಗಳ ಮುಖ್ಯಸ್ಥರಿಗೂ ಮತ್ತು ಎಲ್ಲರಿಗೂ ನಾವು ಆಭಾರಿಯಾಗಿದ್ದೇವೆ. ಮುಖ್ಯವಾಗಿ ನಾವು ಈ ಥರ PUC ಮಕ್ಕಳಿಗೆ ನಾವು ಕೃಷಿ ಶಿಕ್ಷಣ ಸುದ್ದಿಯನ್ನು ಮಾಡ್ತೇವೆ. ಅದರಲ್ಲಿ ಅವರಿಗೆ ವಿಜ್ಞಾನದ ಬಗ್ಗೆ ನಾವು ಹೇಳ್ಕೊಡ್ತಾ ಇರ್ತೀವಿ, ಬನ್ನಿ ನಾವೇ ಹೋಗ್ಬಿಟ್ಟು ಮಾಡ್ತೀವಿ. ಅದು ಕೃಷಿ ಶಿಕ್ಷಣ ಮತ್ತು ಬೇರೆ ವಿಚಾರಗಳನ್ನ ಹೇಳ್ತೀವಿ. ಈಗ ನಮ್ಮ ಉದ್ದೇಶ ಏನಂದರೆ, ಈಗ DRDO ಬಂದಿದೆ. ನಮ್ಮ ದೇಶದ ರಕ್ಷಣೆ ಬಹಳ ಮುಖ್ಯ. ಎರಡು ನಮ್ಮ ಬೆನ್ನೆಲುಬುಗಳು, ಒಂದು ದೇಶ ರಕ್ಷಣೆ ಕಾಯುವ ಸೈನಿಕ, ಎರಡನೇದು ರೈತರು ಮೊದಲು ಹೇಳ್ತೀವಿ. ಸೊ ಇವೆರಡೂ ಸಹ ಬಲವಾದ ವಿಜ್ಞಾನಗಳನ್ನು ಹೊಂದಿದ್ರೆ ನಮ್ಮ ದೇಶ ಸುರಕ್ಷಿತವಾಗ್ತದೆ. ಬಾಹ್ಯದಿಂದಲೂ ಸುರಕ್ಷಿತವಾಗಿರಬೇಕು, ಆಹಾರ ಭದ್ರತೆಯಿಂದ ಸುರಕ್ಷಿತವಾಗಿರಬೇಕಾದ್ರೆ ಇವೆರಡೂ ಸಹ ವಿಜ್ಞಾನದ ತಳದಲ್ಲಿ ಇರಬೇಕಾಗ್ತದೆ. ಮೊದಲನೇದಾಗಿ ನಾವು ಒಳ್ಳೊಳ್ಳೆ ವಿಶ್ವವಿದ್ಯಾಲಯಗಳನ್ನು ಕಟ್ಟಬೇಕಾಗ್ತದೆ, ಅಲ್ಲಿ ವಿಜ್ಞಾನದ ಸಂಶೋಧನೆಯನ್ನು ಹೆಚ್ಚಿಗೆ ಮಾಡಬೇಕಾಗ್ತದೆ. ಈಗ ಪ್ರಧಾನಮಂತ್ರಿಯವರು ವಿಜ್ಞಾನಕ್ಕೆ ಬಹಳಷ್ಟು ಮಹತ್ವವನ್ನು ನೀಡ್ತಾ ಇದ್ದಾರೆ. ಯಾಕೆಂದರೆ ವಿಜ್ಞಾನ ಇಲ್ಲದಿದ್ರೆ ನಮ್ಮ ದೇಶಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ. ಇಲ್ಲದ್ರೆ ಪ್ರತಿಯೊಂದು ಸಹ ಬೇರೆ ದೇಶಗಳಿಂದ ಬಂದಿದೆ. ಇದರಿಂದ ಇದನ್ನು ಉಪಯೋಗಿಸ್ಕೊಳ್ಬೇಕು. ಬಟ್ ನಮ್ಮ ಹಳ್ಳಿಯ ಮಕ್ಕಳಿಗೆ ಇನ್ನು ವಿಜ್ಞಾನದ ಅರಿವನ್ನು ಹೆಚ್ಚಿಗೆ ಮಾಡಬೇಕು. Another 50% population have to enter into the science fair. ಅವಾಗಲೇ ಏನಾಗ್ತದೆ, ನಮ್ಮ ವಿಜ್ಞಾನ ಹೆಚ್ಚಿನ ಮಟ್ಟಕ್ಕೆ ತಗೊಂಡೋಗ್ಲಿಕ್ಕೆ ನಮಗೆ ಸಾಕಾಗ್ತದೆ.
ವೇದಿಕೆಯಲ್ಲಿ ಡಾಕ್ಟರ್ ಅಜ್ಜಯ್ಯ GR IFS, ಅರಣ್ಯ ಉಪ ಸಂರಕ್ಷಣಾಧಿಕಾರಿ ಹಾಗೂ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಸದಸ್ಯರಾದ doctor KP Basavaraj, doctor Kumaraswamy, Devikumar, Shashank, DDPO Chandrappa, doctor Tippesh, Karnataka ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕಹನುಮಂತೇಗೌಡ ಹಾಗೂ VT ಸ್ವಾಮಿ ಸಂಘಟನಾ ಕಾರ್ಯದರ್ಶಿ, ಉಪಾಧ್ಯಕ್ಷರಾದ ರಾಮಚಂದ್ರಪ್ಪ, ಜಿಲ್ಲಾ ಅಧ್ಯಕ್ಷರಾದ ರವಿಕುಮಾರ್ ಬಿಡಿ, ಅನ್ವೇಷಣೋತ್ಸವದ DRDO, ISRO, plasma ಸಂಶೋಧನಾ ಸಂಸ್ಥೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.